ಸಮಾರಂಭದ ವೇದಿಕೆಯಲ್ಲಿ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಚನ್ನಪ್ಪ ಸರ್ ಅವರು ಕೂಡ ಇದನ್ನ ಸಮಾರಂಭದಲ್ಲಿ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। गुरुपूजिताय गुरुदैवताय गुरुकुलत्रायिणे गुरुविक्रमाय गुह्यप्रवराय गुरवे गुणगुरवे गुरुधर्मसदाराध्याय गुरुपुत्रपरित्रात्रे गुरुपाखण्डखण्डकाय। गीत।
अनुभव प्रकाश अमितोज कहिच्च अचल मूरत अनुभव प्रकाश अमितोज कहिच्च कोटमिन्द्र सासाण गणिच्च।
ಹೊಸ ಕಟ್ಟಡ ಸುಮಾರು ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಸಂಸ್ಥೆ ಕಟ್ಟಿ ಅದನ್ನು ಇವತ್ತು ನಮ್ಮ ಆನೆಗುಂದಿ ಗ್ರಾಮಸ್ಥರಿಗೆ ಕೊಡುಗೆಯಾಗಿ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಇಲಾಖೆಯ ವತಿಯಿಂದ, ಶಿಕ್ಷಣ ಇಲಾಖೆಯ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಂಸ್ಥೆಯ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ಸಲ್ಲಿಸ್ತೇನೆ.
ಈ ಸಂಸ್ಥೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳ ಒಂದು ಮೂಲಭೂತ ಸೌಲಭ್ಯಗಳಿಗೆ ತಮ್ಮ ಒಂದು ನೆರವಿನ ಹಸ್ತವನ್ನು ಚಾಚುವುದರ ಮೂಲಕ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಅತ್ಯಂತ ಒಂದು ಮಹತ್ವದ ಕೊಡುಗೆಯನ್ನು ನೀಡ್ತಾ ಇದೆ. ಒಟ್ಟು ಈ ನಮ್ಮ ಕರ್ನಾಟಕ ರಾಜ್ಯ ಅಲ್ಲದೆ ಉತ್ತರ ಪ್ರದೇಶ, ಮಣಿಪುರ, ತಮಿಳುನಾಡು, ಜಾರ್ಖಂಡ, ತೆಲಂಗಾಣ, ಬಿಹಾರ ಹಾಗೂ ಆಂಧ್ರ ಪ್ರದೇಶಗಳಲ್ಲೂ ಕೂಡ ಈ ಒಂದು ಶಾಲೆಗಳ ಒಂದು ಮೂಲ ಸೌಕರ್ಯಗಳನ್ನು ಒದಗಿಸ್ತಾ ಇದೆ. ಇನ್ನೂ ಕೂಡ ಹನ್ನೊಂದು ಶಾಲೆಗಳು ಈ ಪ್ರಗತಿಯಲ್ಲಿ ಇದ್ದಾವೆ. ಒಟ್ಟು ಒಂದು ಈ ಇಷ್ಟರಲ್ಲಿಯೇ ಒಂದು ನೂರನೆಯ ಶಾಲಾ ಯೋಜನೆಯನ್ನ ಸಹ ಈ ಸಂಸ್ಥೆ ಪ್ರಾರಂಭಿಸ್ತಾ ಇದೆ ಅಂತಕ್ಕಂಥ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ನನಗೂ ಕೂಡ ಇದು ಬಹಳ ಅತ್ಯಂತ ಸಂತೋಷವನ್ನು ತಂದಿದೆ. ಯಾಕಂದ್ರೆ ನಾನು ಸೇವೆಯನ್ನು ಪ್ರಾರಂಭ ಮಾಡಿದ್ದು ಆನೆಗುಂದಿ ಗ್ರಾಮದಿಂದಲೇ. ಹಾಗಾಗಿ ನನಗೂ ಆನೆಗುಂದಿಗೂ ಬಹಳ ಅವಿನಾವ ಸಂಬಂಧ ಇದೆ. ನಾನು ಪ್ರಾರಂಭದಲ್ಲಿ ಪ್ರೊಬೇಷನರಿ ಆಫೀಸರ್ ಆಗಿ ಆನೆಗುಂದಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಇಲ್ಲಿನ ಸೇವೆಯನ್ನು ಪ್ರಾರಂಭಿಸಿ ಇಲ್ಲಿಂದಲೇ ಹೋದವನು. ಹಾಗೆ ನಮ್ಮ ಪ್ರಾಣೇಶ್ವರಿಗೆ ನೆನಪಿರ್ಲಿಕ್ಕಿಲ್ಲ, ಬಹುಶಃ ನಮ್ಮ ಶಾಲೆಗೆ ಆಗ ನಾವು ಕರೆಸಿ ಅವರಿಂದ ಒಂದು ಸಣ್ಣ ಕಾರ್ಯಕ್ರಮವನ್ನು ಕೊಡಿಸಿದ್ವಿ. ಸಾಹೇಬರಿಗೆ ಅಂತ ನೆನಪಿರ್ಲಿಕ್ಕಿಲ್ಲ. ಆ ಇವತ್ತು ಕೂಡ ಸುಮಾರು ವರ್ಷ.
ಪರಿಸ್ಥಿತಿ ಹೇಗಿದೆ, ಇಲ್ಲಿ ವಾತಾವರಣ ಹೇಗಿದೆ, ಶಿಕ್ಷಕರ ಒಂದು ಹೇಗೆ ಚಟುವಟಿಕೆ ಯಾವ ರೀತಿ ಆಸಕ್ತಿ ಇದೆ, ಹಾಗೆ ಗ್ರಾಮಸ್ಥರ ಸಹಾಯ ಸಹಕಾರ ಹೇಗಿದೆ ಇಲ್ಲಿ ಅಂತೇಳಿ ಎಲ್ಲ ಅವರು ಪರಿಚಯ ಮಾಡಿಕೊಂಡ್ರು. ತಕ್ಷಣನೇ ಭೇಟಿ ಕೊಟ್ಟ ನಂತರ ಅವರು ನಮಗೆ ಒಂದು ಸಿಹಿ ಸುದ್ದಿಯನ್ನು ಹೇಳಿದ್ರು. ಆದರೂ ಸಹ ನಾವು ಒಂದು ಸ್ವಲ್ಪ ನಿರೀಕ್ಷೆ ಇನ್ನೂ ಇತ್ತು. ಎರಡು ಕಟ್ಟಡ ಕೊಡ್ತೇವೆ ಅಂತ ಹೇಳಿದ್ರು ಸರ್ ಮೊದಲು. ಆದರೂ ಅದಕ್ಕೆ ಕೆಲವೊಂದು ಕಂಡೀಷನ್ ಹೇಳಿದ್ರು ಸರ್, ಇಲ್ಲ ಶಾಲೆಗೆ ಸುತ್ತು ಗೋಡೆ ಬೇಕು, ಹಾಗೆ ಶಾಲಾ ಆಸ್ತಿಯನ್ನ ಸರ್ವೆ ಮಾಡಿಸ್ಬೇಕು, ಗೌರ್ಮೆಂಟ್ ಒಂದು ಒಂದು ಅಧೀನದಲ್ಲಿ ಬೇಕು ಅಂತ ಕೇಳ್ಪಟ್ಟಾಗ ಆ ಶಾಲೆಗೆ ಬೇಕಾದಂತಹ ನೈನ್ ಮತ್ತು ಲೆವೆನ್ ಕಾಪಿ ಇದ್ದಿಲ್ಲ ನಮ್ಮ ಶಾಲೆಗೆ. ತಕ್ಷಣ ನಾವು ಏನ್ ಮಾಡ್ಬೇಕಂತ ವಿಚಾರ ಮಾಡಿದಾಗ ನಮ್ಮ ಎಸ್ ಡಿ ಎಂ ಸಿ ಎಲ್ಲರೂ ಸೇರಿ ಒಂದು ಮೀಟಿಂಗ್ ಮಾಡಿದ್ವಿ. ಹಾಗೆ ಗ್ರಾಮ ಪಂಚಾಯತಿಯವರ ಸಹಕಾರ ಸಹಾಯ ಸಿಕ್ತು. ಇಲ್ಲಿ ಶಾಲಾ ಆಸ್ತಿ ಅಂತೇಳಿ ನಾವು ನೋಂದಣಿ ಮಾಡಕ್ಕಂತೇಳಿ ಪಂಚಾಯತಿಗೆ ಹೋದಾಗ ಅಲ್ಲಿ ನಿಮಗೆ ಆಸ್ತಿ ಗೊತ್ತಾಗಿದ್ದು ಶಾಲೆ ಒಟ್ಟು ಐದರಿಂದ ಆಸ್ತಿ ಆರು ಆಸ್ತಿಗಳು ಈ ಶಾಲೆಗೆ ಸಂಬಂಧಪಟ್ಟವಂತ ಗೊತ್ತಾಯ್ತು. ಅದಕ್ಕಿಂತ ಮುಂಚಿತವಾಗಿ ಇದು ಕಾಯ್ದಕ್ಕೆ ಅರಣ್ಯ ಪ್ರದೇಶ, ಗೋಮಾಳ.
ಮನಸ್ ಮನಸ್ಸಿರ್ಬೇಕು ಅಂದ್ರೆ ಅದು ಬಹಳ ದೊಡ್ಡತನ ಅಲ್ವಾ? ಸೊ ಇದು ಬಹಳ ಸಂತೋಷ ನಮ್ಗೆ. ಯಾಕೆಂದ್ರೆ ಓಸ್ಯಾಟ್ನಿಂದ ಇಡೀ ದೇಶದಲ್ಲಿ ಇವತ್ತಿನ ದಿನ ಎಂಬತ್ತ ಎಂಬತ್ತೆರಡು ಸ್ಕೂಲ್ ಮಾಡಿದೀವಿ. ಈ ವರ್ಷದ ಕೊನೆ ಒಳಗಡೆ ನೂರನೇ ಸ್ಕೂಲ್ ಆಗ್ತಾ ಇದೆ. ನೂರನೇ ಸ್ಕೂಲು ಮಾಸ್ತಿ ಕೇಳಿದಿರಾ? ಮಾಸ್ತಿ ಹಳ್ಳಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಫೇಮಸ್ ಪೊಯೆಟ್, ಅವರ ಒಂದು ಹಳ್ಳಿನಲ್ಲಿ ನೂರನೇ ಸ್ಕೂಲು ಬರ್ತಾ ಇದೆ. ಈ ಓಸ್ಯಾಟ್ ಸಂಸ್ಥೆಯ ಉದ್ದೇಶ ಒಂದೇ, ಏನಪ್ಪಾ ಅಂದ್ರೆ, ಹಳ್ಳಿ ಮಕ್ಕಳು ಓದಕ್ಕೆ ಅವ್ರಿಗೆ ಒಂದು ಒಳ್ಳೆ ಜಾಗ ಸೇಫ್ ಆಗಿರ್ಬೇಕು. ಅಂದ್ರೆ ಇವಾಗ ಸ್ಕೂಲ್ಗೆ ಹೋಯ್ತು ಅಂತಂದ್ರೆ ಸ್ಕೂಲಿಂದ ರೂಫ್ ಬೀಳೋದಾಗ್ಲಿ, ಕಿಟಕಿ ಬೀಳೋದಾಗ್ಲಿ, ಆ ಥರ ಇದ್ರೆ ಮಕ್ಕಳಿಗೆ ಓದೋ ಒಂದು ಎನ್ವೈರ್ಮೆಂಟ್ ಚೆನ್ನಾಗಿರಲ್ಲ. ಆ ಒಂದೇ ಒಂದು ಉದ್ದೇಶದಿಂದ ಮಕ್ಕಳು ಚೆನ್ನಾಗಿರೋ ಒಂದು ಕ್ಲಾಸ್ ರೂಮ್ ನಲ್ಲಿ ಕೂತ್ಕೊಂಡು ಓದ್ಬೇಕು ಅಂತ. ಯಾಕೆ ಅಂದ್ರೆ ಓಸ್ಯಾಪ್ನಲ್ಲಿರೋ ಎಷ್ಟೋ ಜನ ನಾವೆಲ್ಲ ವಾಲಂಟಿಯರ್ಸ್ ಹಳ್ಳಿಯಿಂದ ಬಂದಿರೋರು. ಇವಾಗ ಫಾರ್ ಎಕ್ಸಾಂಪಲ್ ನಾನು ಬಾಗಲೂರು ಅಂತ ಅಂದ್ಬಿಟ್ಟು ದೇವನಹಳ್ಳಿ ತಾಲೂಕಲ್ಲಿ ಇದೇ ತರ government high school, government middle school, primary school ನಲ್ಲಿ ಓದಿ ಏಳನೇ ಕ್ಲಾಸ್ ತನಕ, ಒಂದರಿಂದ ಏಳನೇ ಕ್ಲಾಸ್ ತನಕ ಬಾಗಲೂರು ಹಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದು. ಅದೇ ತರ ನಮ್ಮ ವಾದಿರಾಜ್ ಭಟ್ ಅವರು ಬಜಗೋಳಿ ಅಂತ ಮಂಗಳೂರು ಹತ್ರ, ಅದು ಒಂದು ಹಳ್ಳಿ. ಸೊ ಹೀಗೆ ಪ್ರತಿಯೊಂದು ವಾಲಂಟಿಯರ್ ಹಳ್ಳಿಯಿಂದ ಓದಿ ಮುಂದೆ ಬಂದಿರೋದು. ಈ ಹಳ್ಳಿನಲ್ಲಿರೋ ಒಂದು ಟ್ಯಾಲೆಂಟು, ಒಂದು ಇದನ್ನ ನಾವು ಅದನ್ನ ಕಡಿಮೆ ಮಾಡಬಾರ್ದು. ಸ್ಕೂಲ್ ಸರಿಗಿದ್ದೀರಾ ಅಂತ ಮಕ್ಕಳಿಗೆ ನಾವು ಅದನ್ನ ಎನ್ಕರೇಜ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶ. ಈ ಒಂದೇ ಉದ್ದೇಶದಿಂದ ಓಸ್ಯಾಟ್ ಸಂಸ್ಥೆ ಇವತ್ತಿನ ದಿನ ಎಂಬತ್ತ ಎಂಬತ್ತೇಳು ಸ್ಕೂಲ್ ಕಟ್ಟಿದೆ. ಇದಕ್ಕೆ ದಾನಿಗಳು ಅಮೆರಿಕಾದಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಇವಾಗ ಭಾರತದಲ್ಲೂ ಬರಕ್ ಶುರು ಆಗಿದ್ದಾರೆ. ಸೊ ನಮ್ದು ಒಂದು ವಿನಂತಿ ಏನಂದ್ರೆ, ಈ ಸ್ಕೂಲ್ ನಾವು ಕಟ್ಟಿಸ್ತೀವಲ್ಲ, ಇವಾಗ ಈ ಆನೆಗುಂದಿನಲ್ಲಿ ನಾಲ್ಕು ಕ್ಲಾಸ್ ರೂಮ್ಸು, ಒಂದು ಲೈಬ್ರರಿ ಎಲ್ಲ ಕಟ್ಟಿಸಿದೀವಿ. ಇದಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಇವತ್ತಿನ ದಿನ ಗೊತ್ತಲ್ಲ ನಿಮಗೆ, ಸಿಮೆಂಟ್ ಖರ್ಚು ಜಾಸ್ತಿ, ಸ್ಟೀಲ್ ಖರ್ಚು ಜಾಸ್ತಿ, ಲೇಬರ್ ಜಾಸ್ತಿ. ಐವತ್ತೈದರಿಂದ ಅರವತ್ತು. ನಾವು ನಮ್ಮ ಬಾಗ್ಲೂರಿನಲ್ಲಿ ಕಟ್ಟಿಸಿದಾಗ ಇದೇ ನಾಲ್ಕು ಕ್ಲಾಸ್ ರೂಮ್ಗೆ, ನಾಲ್ಕು ಐದು ಕ್ಲಾಸ್ ರೂಮ್ಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಆಗಿತ್ತು ಇಪ್ಪತ್ತು ವರ್ಷದಿಂದ. ಇವತ್ತಿನ ದಿನ ಅದೇ ನಾಲ್ಕು ಕ್ಲಾಸ್ ರೂಮ್ ಒಂದು ಲೈಬ್ರರಿ ಕಟ್ಸಕ್ಕೆ ಐವತ್ತೈದರಿಂದ ಅರವತ್ತು ಲಕ್ಷ ಆಗ್ತಾ ಇದೆ. ಇದೇ ತರ ಮುಳುಬಾಗಿಲಿನಲ್ಲಿ ಡಿ ವಿ ಗುಂಡಪ್ಪ ಅವರ ದಾನ ಮಾಡಿದ ಅವ್ರದೊಂದು ಬಿಲ್ಡಿಂಗ್ಗೆ ಎರಡೂವರೆ ಕೋಟಿ ಖರ್ಚು ಮಾಡಿ ಹತ್ತು ಹನ್ನೆರಡು class room, library.
Literacy rate ಚೆನ್ನಾಗಿದ್ರೆ, ಎಜುಕೇಶನ್ ಗ್ರಾಮದಲ್ಲಿ ಚೆನ್ನಾಗಿದ್ರೆ ನಮ್ಮ ಭಾರತದಲ್ಲಿ ಇಡೀ ನಮ್ಮ ದೇಶ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನ ವೈಯಕ್ತಿಕವಾದಂಥ ಒಂದು ಭಾವನೆ. ಫಿಫ್ಟಿ ಇಯರ್ಸ್ ಹಿಂದೆ ನಾವು ಹೊಸಪೇಟೆಯಲ್ಲಿ ಶಾಲೆ ಶಾಲೆ ಶುರು ಮಾಡಿದಾಗೆ, ಫೋರ್ ಹೌಸ್ ವೈಫ್ಸ್ ನಮ್ಮ ಅತ್ತೆಯವರು ಶುರು ಮಾಡಿದಾಗೆ, ಲಾಸ್ಟ್ ಟ್ವೆಂಟಿ ಇಯರ್ಸ್ ಅಲ್ಲಿ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾಗೆ ನಾನು ನೋಡಿದ್ದು ಒಂದು ಸಣ್ಣ ಊರು ಹೊಸಪೇಟೆ, ಅದಕ್ಕಿಂತ ಸಣ್ಣ ಊರು ಆನಗುಂದ. ಸೊ ಮೂರು ವರ್ಷ ಹಿಂದೆ ನಾವು ನಮ್ಮ ಮಕ್ಕಳು ಬೋರ್ಡಿಂಗ್ ಹೋದ್ಮೇಲೆ ಈ ಊರಿಗೆ ಶಿಫ್ಟ್ ಆದ್ಮೇಲೆ ಮೂರು ವರ್ಷ ಇಲ್ಲಿ ಇಲ್ಲೇ ನಾವು ವಾಸವಾಗ್ತಾ ಇದ್ದೀವಿ. ಇವಾಗ ಮಂಜುನಾಥ್ ಅವ್ರು ಬಂದ್ರು ಈ ಪ್ರಪೋಸಲ್ ತಗೊಂಡು, ಮೇಡಮ್ ಈ ತರ ಸ್ವಲ್ಪ ನಮಗೆ ಇದು ಪರ್ಮಿಷನ್ಸ್ ಬೇಕು, ಯಾವ ತರ ನಾವು ಇದನ್ನ ಮುಂದೆ ತಗೊಂಡು ಹೋಗ್ಬೇಕು ಅಂತ ಹೇಳಿದಾಗೆ ಫಸ್ಟ್ ಮೀಟಿಂಗ್ ಗುರುರಾಜ್ ಜೊತೆಗಾಗಿದ್ದು ನಾನು. ಸೊ ಗುರುರಾಜ್ ಅವರು ಇದನ್ನೆಲ್ಲ ನಮಗೆ ಹೇಳಿದ್ರು, ಯಾವ ತರ ಈ ಕಾನ್ಸೆಪ್ಟ್ ವರ್ಕ್ ಆಗುತ್ತೆ, ಇದು ಮಾಡಿದ್ರೆ ಏನೇನ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನನಗೆ ತುಂಬಾ ಹಿಡಿಸ್ತು ಆ ಕಾನ್ಸೆಪ್ಟ್. ಅದನ್ನ ನಾನು ಮುಂದೆ ತಗೊಂಡು ಹೋಗಿ ಇದನ್ನ ಮಾಡಿಕೊಟ್ರೆ ನಮ್ಮ ಗ್ರಾಮಕ್ಕೆ ನಮ್ಮ ಊರಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಒಂದು ಇದರಿಂದ ನಾವು ಇದನ್ನ ಸ್ಟಾರ್ಟ್ ಮಾಡಿವಿ. ನಂದೊಂದು ಪರ್ಸನಲ್ ರೆಕಾರ್ಡ್, ನಾನು ಯಾವ್ದ್ರಲ್ಲಿ ಕೈ ಹಾಕ್ತೀನಿ hundred percent success rate. So ನನಗೆ ತುಂಬಾ ಖುಷಿ ಆಯ್ತು ಇವತ್ತು ಈ ಒಸಾಟ್ ಸಂಸ್ಥೆ ಏಯ್ತ್ ಅವ್ರು ಬಂದು ಇದನ್ನ ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿ, ನಮ್ಮೂರಿಗೆ ಬಂದಿದ್ದಾರೆ ಅಂತ ಹೇಳಿ. ನಮ್ಮ ಇನ್ನೊಬ್ರು ಅವ್ರು ಇದ್ದಾರೆ, ನನ್ನ ಹೆಸರು ಗೊತ್ತಿಲ್ಲ ಅವ್ರದ್ದು. ಹಾ, ಗೋಪಾಲ ಸರ್. ನಿಮಗೆ ಆನೆಗುಂದಿಗೆ ಏನೋ ವೈಯಕ್ತಿಕವಾದಂತ ಒಂದು ರಿಲೇಶನ್ಶಿಪ್, ಹಾ ಸೊ ಸೊ ಅದು ಕೂಡ ಅವ್ರು ಅವತ್ತು ಹೇಳ್ಕೊಟ್ರು. ಇವತ್ತು ನಾನು ಮುಖ್ಯವಾಗಿ ಒಬ್ಬರನ್ನ ನೆನೆಸ್ಕೋಬೇಕು, ನಮ್ಮ ಹಳೆ P U sir Somashekar Gowda sir. ನಿನ್ನೆಯಿಂದ ನಾನು ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ಇವಾಗೂ ಸ್ಟೇಜ್ ಮೇಲಿಂದ ಫೋನ್ ಮಾಡಿದೆ, ಸರ್ ಬಂದಿಲ್ಲ. ಭಾಳ ಅಂದ್ರೆ ಭಾಳ ಕೋಪರೇಷನ್ ಇದೆ sir. Without him this project would not have been possible. ಇವತ್ತು ನಾವು ಸೋಮಶೇಖರ್ ಗೌಡ ಸರ್ ಕೂಡ ನೆನೆಸ್ಕೋಬೇಕು. ಅಪ್ರಿಸಿಯೇಷನ್, ಅಕ್ನಾಲೇಜ್ಮೆಂಟ್ ಕೆಲಸ ಮಾಡಿದ್ದವರಿಗೆ ಹೆಸರು ಹೆಸರಾಗಿ ತಗೊಂಡು ಅವ್ರನ್ನ ನಾವು thank ಮಾಡಬೇಕು. ಅದೊಂದು ಮೋಟಿವೇಶನ್ ಬರುತ್ತೆ. ಸೊ ಇಂಥದ್ದು ಅಟ್ಲೀಸ್ಟ್ ಪರ್ಸ್ನಲಿ ನನ್ನ ಕಡೆಯಿಂದ ನಾನು ಪ್ರಾಮಿಸ್ ಮಾಡ್ಬೋದು, ಮೇಂಟೆನೆನ್ಸ್ ಮಾಡ್ತೀವಿ ಆದಷ್ಟು. ಈ ಕಟ್ಟಡಗೆ ನನ್ನ ಕಡೆಯಿಂದ ಆಲ್ರೆಡಿ ಫೈವ್ ಹಂಡ್ರೆಡ್ ಬುಕ್ಸ್ ನನ್ನ ಹತ್ರ ಇದೆ ಲೈಬ್ರರಿಗೆ. So that I will be giving it to the library here. ಆದಷ್ಟು ಇದ್ರ ಮೇಲೆ ನಾವು ನೀವು ಹೇಳಿದ ಹಾಗೆ ಇನ್ನ ಯಾವ ಥರ ಈ ಕಟ್ಟಡಗಳನ್ನು ಇಂಪ್ರೂವ್ ಮಾಡ್ಬೋದು ಗೌರ್ಮೆಂಟ್ ಕಡೆಯಿಂದ ಆಗಲಿ ವೈಯಕ್ತಿಕವಾಗಿ.
ಅನಾಥ ರಕ್ಷಣೆಗೆ, ಶಿಕ್ಷಣಕ್ಕೆ, ಧಾರ್ಮಿಕ ಕಾರ್ಯಗಳಿಗೆ ಯಾವನ ಹಣ ವ್ಯಯ ಆಗ್ತದೋ ಅವನು ಮುಂದಿನ ಜನ್ಮದಲ್ಲೂ ಕೂಡ ಶ್ರೀಮಂತನಾಗಿ ಹುಟ್ಟುತ್ತಾನೆ. ಬಡತನ ಯಾಕೆ ಬರುತ್ತೆ ಅಂದ್ರೆ ಹಿಂದಿನ ಜನ್ಮದಲ್ಲಿ ನೀವು ಮಾಡದೇ ಇರತಕ್ಕಂಥ ದಾನಗಳಿಂದ ಬರ್ತದೆ ಅಂತ ಹೇಳ್ತಾರೆ. ಅದು ನಿಜ ಅನಿಸ್ತದೆ ಒಂದೊಂದು ಸಾರಿ ನಮಗೆ ನೋಡಿದ್ರೆ. ಶ್ರೀಮಂತಿಕೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ದಾನ ಮಾಡ್ಬೇಕು ಅಂತ ಹೇಳ್ತಾರೆ. ಅಯ್ಯೋ ನನಗೆ ತಿನ್ನಕ್ಕಿಲ್ರಿ, ನಾನೇನ್ ದಾನ ಮಾಡ್ಲಿ ಅಂದ್ರೆ ಎಷ್ಟಿದೆಯೋ ಅದ್ರಲ್ಲಿ ಅರ್ಧವನ್ನ ದಾನ ಮಾಡು, ಅದನ್ನು ಪೂರ್ಣ ಮಾಡಿ ಕೊಡೋದು ಭಗವಂತನ ಜವಾಬ್ದಾರಿ ಅಂತ ಹೇಳ್ತವೆ ಉಪನಿಷತ್ತು ವೇದಗಳು. ನಮ್ಮಲ್ಲಿ ಆ ಕಲ್ಪನೆನೇ ಇದೆ. ನಮ್ಮ ಸಿಗರೇಟ್ ಪ್ಯಾಕ್ ತಗೊಳ್ಳೋದಕ್ಕೆ ನೂರು ಐನೂರು ರೂಪಾಯಿ ನೋಟ್ ಕೊಡ್ತೀವಿ. ಭಿಕ್ಷುಕ ಬಂದು ನಿಂತಾಗ ಜೇಬೆಲ್ಲ ಹುಡುಕಾಡ್ತೀವಿ, ತಳದಾಗ ಎಲ್ಲಾರ ನಾಲ್ಕಣಿ ಐತೇನೋ ಅಂತ. ಇದು ನಮ್ಮ ದಾನದ ಕಲ್ಪನೆ. ಎಲ್ಲಿ ಪುರಾಣ ಪುಣ್ಯಕಥೆಗಳು ವಿಜೃಂಭಿಸ್ತಾವೋ ಅಲ್ಲಿ ಜನರನ್ನ ಸುಧಾರಿಸೋದಕ್ಕೆ ಆಗೋದೇ ಇಲ್ಲ.
ದೇವರಿಲ್ಲದ ಗುಡಿ ಅಂತ ಒಂದು ಕಾದಂಬರಿ ಬರ್ತಾರೆ ನಮ್ಮ ಗುರುಗಳಾಗಿರ್ತಕ್ಕಂಥ ಬೀಚಿಯವರು. ಅಲ್ಲಿ ದೇವರೇ ಇಲ್ಲ, ಗುಡಿಗಳೇ ಇಲ್ಲ. ಆದರೆ ಆ ರಾಷ್ಟ್ರಗಳು ಅದೆಷ್ಟು ಸುಭಿಕ್ಷವಾಗಿದೆ ಅಂದರೆ ಎಲ್ಲರಿಗೂ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವ ಏನಿದೆಯಲ್ಲ, ಅದರಿಂದ ಆ ದೇಶಗಳ ಸುಭಿಕ್ಷ. ನಾವು ಕಾಯಿ ಒಡೆಸ್ತೀವಿ, ಅಭಿಷೇಕ ಮಾಡ್ತೀವಿ, ಹಾಲು ಕೊಡಗಟ್ಲೆ ಸುರಿತೀವಿ ದೇವರಿಗೆ. ಆದರೆ ಯಾವುದೋ ಒಂದು ಮಗು ಒಂದು ಗ್ಲಾಸ್ ಹಿಡ್ಕೊಂಬಂದಿರ್ತೀರಿ, ಸ್ವಲ್ಪ ಹಾಲು ಹಾಕ್ರಿ ನಾನು ಕುಡಿತೀನಿ ಅಂದ್ರೆ ಆ ಹುಡುಗ ಹಾಕೋದಿಲ್ಲ ನಾವು. ಆ ರೂಪದಲ್ಲೇ ಭಗವಂತ ಬಂದು ನಿಂತಿರ್ತಾನೆ ಅನ್ನೋ ಕಲ್ಪನೆ ಕೂಡ ನಮಗಿರೋದಿಲ್ಲ. ಇಂಥ ತತ್ವಜ್ಞಾನವನ್ನು ನಮ್ಮ ಜನ ಹೊಂದಿದ್ದಾರೆ. ಆದರೆ ಓಸಾಟ್ ಕಂಪನಿಯ ಆಗಲೇ ವಾದಿರಾಜ್ ಅವ್ರ ಜೊತೆ, ಸುಧೀರ್ ಅವ್ರ ಜೊತೆ, ಜಗದೀಶ್ ಅವ್ರ ಜೊತೆ ಮಾತಾಡ್ತಾ ನಾನು ಕೇಳಿದೆ, ಇಲ್ಲ ಸರ್ ಇದರಲ್ಲಿ ಯಾರೂ ತಮ್ಮ ಹೆಸರು ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ, ಎಷ್ಟು ಬೇಕು ಅಂತ ಕೇಳ್ತಾರೆ ಅಷ್ಟು ಕೊಡ್ತೀವಿ, ಆ ಕಾರ್ಯಕ್ರಮಕ್ಕೆ ಬರ್ತೀವಿ. ನೋಡಿ, ಇವರೆಲ್ಲ ಇಲ್ಲಿ ಕೂತಿರ್ತಕ್ಕಂಥ ದಾನಿಗಳು, ಅನೇಕ ಆಸಕ್ತ ಮಿತ್ರರು, ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಹಣವನ್ನು ಪಡೆದುಕೊಂಡು ಈ ರೀತಿ ಹಳ್ಳಿ ಹಳ್ಳಿಗಳಿಗೆ ಕಟ್ಟಿಸ್ತಾರೆ. ಅರವತ್ತಾರನೇ ಶಾಲೆ ಅಲ್ವಾ, ಎಂಬತ್ತಾರು ಎಂಬತ್ತಾರನೇ ಶಾಲೆ. ಯೋಚನೆ ಮಾಡಿ ನೀವು, ಒಂದೊಂದು ಶಾಲೆಗೂ ಐವತ್ತು ಲಕ್ಷ ಅಂದರೆ ಎಷ್ಟಾಯ್ತು? ನಮ್ಮ ದೇಶದಲ್ಲಿ ನಮ್ಮ ರಾಜಕಾರಣಿಗಳು ಕೊಳ್ಳೆ ಹೊಡಿತಿರ್ತಕ್ಕಂಥ ಆಸ್ತಿಯನ್ನು ನೋಡಿದರೆ ಮನೆಗಳಿರಬಾರ್ದು, ಬರೀ ಇಂಥ ಶಾಲೆಗಳೇ ಇರ್ಬೇಕು ಎಲ್ಲ ಕಡೆ. ಆದರೂ ಯಾರಿಗೂ ದೊಡ್ಡ ಮನಸ್ಸಾಗ. ಈಗ ತಾನೇ ನಮ್ಮ ಸ್ನೇಹಿತರ ನನ್ನ ಜೊತೆ ಮಾತಾಡ್ತಾ ಗಂಗಾವತಿಯ ಜೂನಿಯರ್ ಕಾಲೇಜಿನ ಪರಿಸ್ಥಿತಿ, ಅದು ನಾನು ಓದಿದ ಕಾಲೇಜ್, ಅದಕ್ಕೆ ಹಂಗಾಗೈತೇನಂತ ಅನ್ಕೋಬೇಡ್ರಿ. ಮತ್ತೆ ಮುನ್ನೂರು ಜನ ವಿದ್ಯಾರ್ಥಿಗಳಿರ್ತಕ್ಕಂಥ ಶಾಲೆಯನ್ನು ಜೂನಿಯರ್ ಕಾಲೇಜ್ ಗ್ರೌಂಡ್ಗೆ ಹೋದಾಗ ಒಂದು ಕಾಲೇಜ್ ಒಳಗೆ ಹೋಗಿ ಬರ್ರಿ, ನೀವು ನಂಬಂಗಿಲ್ಲ ಇಲ್ಲಿ ಒಂದು ಕಾಲೇಜ್ ಇತ್ತು ಹಿಂದಕ್ಕೆ ಅಂತೇಳಿ. ಅಷ್ಟು ಕಬ್ಬೆದ್ದು ಹೋಗೈತಿ, ಛತ್ ಹೋಗ್ಯಾವ, ಒಳಗೆ ಜಂತಿಗಳು ಕಾಣಕತ್ತಾವ, ರಾಡ್ ಕಾಣ್ತೈತಿ, ಸಿಮೆಂಟ್ ಉದುರಿ ಮೈ ಮೇಲೆ ಬೀಳ್ತೈತಿ, ಕದ ತೆಗೆದ್ರೆ ಇಡೀ ಕದನ ಎರಡೂ ಕದ ಬಿದ್ದುಬಿಡ್ತಾವೆ ಕೆಳಗೆ. ಆ ಕದ ತುಳ್ಕೊಂಡೆ ಒಳಗೆ ಹೋಗ್ಬೇಕು ನೀವು. ಅಂತಂಥ ಪರಿಸ್ಥಿತಿ ಇರ್ತಕ್ಕಂಥ ಕಾಲೇಜಿಗೆ ಸತತ ಹತ್ತು ವರ್ಷಗಳಿಂದ ಪ್ರಯತ್ನ ಮಾಡಿದ್ರು ಅದಕ್ಕೆ ಕಾಯಕಲ್ಪ ಆಗ್ತಾ ಇಲ್ಲ. ನಾ ಅದಕ್ಕೆ ಸರ್ನ ಕೇಳಿದೆ, ನಿಮ್ಮ ಓಸಾಟ್ನವ್ರು ಕಾಲೇಜು ಮಾಡ್ತೀರೇನ್ರಿ ಅಂತ. ಇವ್ರು ಮಾಡಾಕತ್ತೀರಿ, ಯೂನಿವರ್ಸಿಟಿಯವ್ರು ಸಹಿತ ಬರ್ತಾರೆ ನಿಮ್ಮ ಹತ್ರ, ನಮಗೆ ಕಟ್ಸ್ಕೊಡ್ರಿ ಅಂತ. ಅಂತ ಭ್ರಷ್ಟ ಎದ್ದು ಹೋಗೈತಿ ಈಗ ಈ ದೇವತೆ ಈ ದೇಶ. ಇಂಥ ಸಂದರ್ಭದಲ್ಲಿ ಮಕರ ಸಂಕ್ರಾಂತಿಯ ದಿನ ಒಂದು ಶಾಲೆ ಏನು ಉದ್ಘಾಟನೆ ಆಗಿದೆ, ಇದು ನಿಜಕ್ಕೂ ನಿಜವಾದ ಹಬ್ಬ. ಅಂದ್ರೆ ಇಲ್ಲಿ ಕುಂತವ್ರು ಏನು ಮಾಡಾಕತ್ತೀರಿ, ಇದು ನಿಜವಾದ ಹಬ್ಬ, ಮನ್ಯಾಗ ಮಾಡೋ ಹಬ್ಬ. ನಿನ್ನೆವರೆಗೂ ನನ್ನ ಕಾರ್ಯಕ್ರಮ ಇತ್ತು. ನಿನ್ನೆ ನಾನು
ಆ ಒಂದು ಸೇವಾ ಕಾರ್ಯಗಳು ಮಾಡಿದಾಗ ಮಾತ್ರ ಆ ಒಂದು ಶ್ರೀಮಂತಿಕೆಗೆ ಅರ್ಥ ಬರ್ತದೆ. ಈ ಒಂದು ಈ ಒಂದು ಆ ಮಾನವೀಯ ಮೌಲ್ಯಗಳನ್ನು ಮನಗಂಡಿರ್ತಕ್ಕಂಥ ಜೊತೆಗೆ ಸಮಾಜದ ಈ ಒಂದು ಸುಧಾರಣೆಯ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ಈ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಇಂಥ ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ಕಟ್ಟಡಗಳನ್ನು ಜೊತೆಗೆ ನಾವು ಸಿಟಿಗಳಲ್ಲಿ ಖಾಸಗಿ ಶಾಲೆಗಳನ್ನು ನೋಡ್ತೇವೆ, ಅದಕ್ಕಿಂತ ಉನ್ನತವಾಗಿರ್ತಕ್ಕಂಥ ಉತ್ತಮ ಗುಣಮಟ್ಟವನ್ನು ಹೊಂದಿರತಕ್ಕಂಥ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡಗಳನ್ನು ಸ್ನೇಹ ಕೀರ್ತಿ ಎಂಬತಕ್ಕಂಥ ಅವರು ಅವರು ನಮ್ಮ ಈ ಒಂದು ಆನೆಗುಂದಿ ಶಾಲೆಗೆ ಈ ಒಂದು ಮಕರ ಸಂಕ್ರಾಂತಿಯ ಉಡುಗೊರೆಯಾಗಿ ಅವರಿಗೆ ನಮಗೆ ನೀಡಿದ್ದಾರೆ. ಅವರಿಗೆ ಆನೆಗುಂದಿಯ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಈ ಗ್ರಾಮದ ಎಲ್ಲ ಗುರು ಹಿರಿಯರು ಎಲ್ಲರ ಪರವಾಗಿ, ನಮ್ಮ ಆನೆಗುಂದಿಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಒಂದು ಹೋಸೆಟ್ ಸಂಸ್ಥೆ ಅಂತಕ್ಕಂಥದ್ದು ನಮಗೆ ಪರಿಚಯ ಇರಲಿಲ್ಲ. ಮಂಜುನಾಥ್ ಅವರು ಇಲ್ಲಿ ಶಾಲಾ ಶಿಕ್ಷಕರಾಗಿ ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ ಇಂದಿನ ಅಧ್ಯಕ್ಷರು ಮಂಜುನಾದೇವಿ ಅವರು ಅಧ್ಯಕ್ಷರಿದ್ರು. ಆ ಸಮಯದಲ್ಲಿ ಹತ್ತೊಂಬತ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫಸ್ಟ್ ಇಲ್ಲಿಗೆ ನಮಗೆ ಸ್ಕೂಲಲ್ಲಿ ಕರೆದ್ರು. ಕೆಲವೊಂದು ಕಂಡೀಷನ್ಗಳನ್ನು ಹೇಳಿ, ಇವೆಲ್ಲ ನೀವು ಕಂಡೀಷನ್ ಅನ್ನು ಪೂರೈಸಿದ್ರೆ ಮಾತ್ರ ನಿಮಗೆ ಶಾಲೆಯ ಕಟ್ಟಡಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿ. ಅಂದ್ರೆ ಸುತ್ತಲೂ ಕಾಂಪೌಂಡ್ ಇರಬೇಕು, ಆಟದ ಮೈದಾನ ಇರಬೇಕು, ಜೊತೆಗೆ ಆ ಶಾಲೆಯ ದಾಖಲಾತಿಗಳು ಇರಬೇಕು ಅಂತಕ್ಕಂಥ ಅಂಶಗಳನ್ನು ನಮ್ಮ ನಮಗೆ ಮುಂದಿಟ್ಟು ನಮ್ಮ ಅಧ್ಯಕ್ಷರು, ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಒಪ್ಪಿ ಆ ಈ ಒಂದು ಶಾಲೆಗೆ ನಾವು ಸುಸಜ್ಜಿತವಾಗಿರ್ತಕ್ಕಂಥ ಆಟದ ಮೈದಾನ ಮಾಡಿಕೊಟ್ಟಿವಿ, ಕಾಂಪೌಂಡ್ ಅನ್ನು ಮಾಡಿಕೊಟ್ಟಿವಿ. ಸ್ವಲ್ಪ ಪ್ರಮಾಣದಲ್ಲಿದೆ ಸರ್, ಅದು ಅನಿವಾರ್ಯ ಕಾರಣಗಳಿಂದ ಮಾಡ್ಲಿಕ್ಕಾಗಿಲ್ಲ. ಖಂಡಿತವಾಗಿ ಇದು ಅಡಿಷನಲ್ ಆಕ್ಷನ್ ಪ್ಲಾನ್ ಅನ್ನು ಮಾಡಿದೀವಿ. ಅದನ್ನು ಈ ವರ್ಷದ ಅಂದ್ರೆ ಮಾರ್ಚ್ ಒಳಗೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿಕೊಡ್ತೀವಿ. ಜೊತೆಗೆ ಇಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಹೈಟೆಕ್ ಎರಡು ಶೌಚಾಲಯ ಮಾಡಿಕೊಟ್ಟಿವಿ. ಎಲ್ಲ ಒಂದು ಸೌಲಭ್ಯಗಳನ್ನು ನಾವು ಒದಗಿಸ್ಕೊಟ್ಟಿವಿ. ಇಷ್ಟು ಕೊಟ್ಟರೆ ಸಾಲದು, ಎಲ್ಲ ಪಾಲಕರು ನಮ್ಮ ಈ ಆನೆಗುಂದಿ ಸುತ್ತಮುತ್ತಲ ಗ್ರಾಮದಿಂದ ಎಲ್ಲ ಮಕ್ಕಳು ಇಲ್ಲಿ ಬರ್ತಾರೆ. ನಾವು ಪೋಷಕರಲ್ಲಿ ಏನಿದೆ, ಆಂಗ್ಲ ಮಾಧ್ಯಮದಲ್ಲಿ ಕಲ್ತ್ರೆ ಮಾತ್ರ ಜಾಣರು ಎಂಬತಕ್ಕಂಥ ಮನೋಭಾವನೆ ಎಲ್ಲರಲ್ಲೂ ಇದೆ. ನನ್ನನ್ನು ಸೇ ನನ್ನನ್ನು ಸೇರಿಸಿಕೊಂಡು ಹೇಳ್ತಾ ಇದ್ದೀನಿ ನಾನು. ಆ ನಿಟ್ಟಿನಲ್ಲಿ ಆ ಒಂದು ಆಂಗ್ಲ ಮಾಧ್ಯಮಕ್ಕೆ ಮೀರಿರ್ತಕ್ಕಂಥ ಒಂದು ಕಟ್ಟಡಗಳು, ಎಲ್ಲ ಗ್ರಂಥಾಲಯ ಸೌಲಭ್ಯಗಳನ್ನು ಓಸೆಟ್ ಸಂಸ್ಥೆಯವರು ನಮ್ಮ ಆನೆಗುಂದಿಗೆ ದೇಣಿಗೆಯಾಗಿ ನೀಡಿದ್ದಾರೆ. ಎಲ್ಲ ಪಾಲಕರು ನಮ್ಮ ಆನೆಗುಂದಿಯಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ಪಂಚಾಯತಿ ಎಲ್ಲ ಪಾಲಕ ಪೋಷಕರು ಈ ಒಂದು ಶಾಲೆಗೆ ಸೇರಿಸಿ ಅವರು ಕಟ್ಕೊಡ್ತಕ್ಕಂಥ ಒಂದು ಕಟ್ಟಡ ಒಂದು ಸದುಪಯೋಗ ಆಗ್ಬೇಕಂದ್ರೆ ಇಲ್ಲಿ ಎಲ್ಲ ಉತ್ತಮವಾಗಿರ್ತಕ್ಕಂಥ ಉತ್ತಮ ಗುಣಮಟ್ಟದಲ್ಲಿರ್ತಕ್ಕಂಥ ಶಿಕ್ಷಕರು ಸಹ ಇದೆ. ಇದೊಂದು ಸದುಪಯೋಗ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಈ.
ನನ್ನ ಮತ್ತು ಆನೆಗುಂದಿಯ ಸಮಸ್ತ ಸಾರ್ವಜನಿಕ ಪರವಾಗಿ ಕೃತಜ್ಞತೆಗಳು. ಬೆಳ್ಳಿಯ ಸಸಿನು ನೆಲಕಹೆಲ್ಲೆ ಕಾಣಹಂತ ಈ ಒಂದು ಕಾರ್ಯಕ್ರಮಕ್ಕೂ ಕಾಣಹಂತ ಸ್ವಚ್ಛ ಸಂಸ್ಥೆಗೆ ಆನೆಗುಂದಿಯ ಗ್ರಾಮಗಳಿಂದ ಹೃತ್ಪೂರ್ವಕ ಧನ್ಯವಾದಗಳು.